S.I.T ಕಚೇರಿಗೆ ಇವತ್ತು ಪ್ರಣವ್ ಮೊಹಂತಿ ಭೇಟಿಯನ್ನ ನೀಡಲಿಕ್ಕಿದ್ದಾರೆ. ಪ್ರಕರಣದ ಕುರಿತು ಅಧಿಕಾರಿಗಳ ಜೊತೆಗೆ ಮೊಹಾಂತಿ ಸಭೆಯನ್ನ ಮಾಡಲಿಕ್ಕಿದ್ದಾರೆ. ಬುರುಡೆ ರಹಸ್ಯ ಪ್ರಕರಣ, ಶವ ಹೂತಿಟ್ಟ ಕೇಸ್ ಬಗ್ಗೆ ಚರ್ಚೆಯನ್ನ ಮಾಡಲಿಕ್ಕಿದ್ದಾರೆ. ಪ್ರಮುಖ ಅಂಶಗಳ ಬಗ್ಗೆ ಮೊಹಾಂತಿಗೆ ಇವರು ಮಾಹಿತಿಯನ್ನ ನೀಡೋದು. ತನಿಖೆ ಪ್ರಗತಿಯನ್ನ ಜಿತೇಂದ್ರ ದಯಾಮ್ ತನಿಖಾಧಿಕಾರಿ ಇವರು ವಿವರಿಸಲಿಕ್ಕಿದ್ದಾರೆ. ಪ್ರಣವ್ ಮೊಹಂತಿ ಅವರು ಇವತ್ತು ಬೆಳ್ತಂಗಡಿ S.I.T ಕಚೇರಿಗೆ ಬರೋದು. ಬೆಳ್ತಂಗಡಿ S.I.T ಕಚೇರಿಗೆ ಇವತ್ತು ಪ್ರಣವ್ ಮೊಹಾಂತಿಯನ್ನ ಭೇಟಿಯನ್ನ ನೀಡಲಿಕ್ಕಿದ್ದಾರೆ. ಪ್ರಣವ್ ಮೊಹಂತಿ ಅವರು ಎಸ್ಐಟಿಯ ಮುಖ್ಯಸ್ಥರು. ಪ್ರಕರಣ ಕುರಿತು ಅಧಿಕಾರಿಗಳ ಜೊತೆಗೆ ಮೊಹಾಂತಿ ಅವರು ಸಭೆಯನ್ನ ನಡೆಸಲಿಕ್ಕಿದ್ದಾರೆ. ಬುರುಡೆ ರಹಸ್ಯ ಪ್ರಕರಣ, ಶವ ಹೂತಿಟ್ಟ ಕೇಸ್ ಬಗ್ಗೆ ಚರ್ಚೆಯನ್ನ ಮಾಡಿ ಇಲ್ಲಿವರೆಗೂ ಏನೆಲ್ಲ ಬೆಳವಣಿಗೆ ಆಗಿದೆ, ಪ್ರಮುಖ ಅಂಶಗಳ ಬಗ್ಗೆ ಮೊಹಾಂತಿ ಅವರಿಗೆ ಈ ಅಧಿಕಾರಿಗಳು ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ. ಮೊಹಾಂತಿ ಅವರು ಮಾಹಿತಿಯನ್ನ ಪಡೆಯಲಿಕ್ಕಿದ್ದಾರೆ. ತನಿಖೆಯ ಪ್ರಗತಿಯನ್ನ ಜಿತೇಂದ್ರ ದಯಾಮ್ ವಿವರಿಸಲಿಕ್ಕಿದ್ದಾರೆ. S.I.T ಕಚೇರಿಗೆ ಇವತ್ತು ಪ್ರಣವ್ ಮೊಹಂತಿ ಭೇಟಿಯನ್ನ ನೀಡಲಿಕ್ಕಿದ್ದಾರೆ. ಪ್ರಕರಣದ ಕುರಿತು ಅಧಿಕಾರಿಗಳ ಜೊತೆಗೆ ಮೊಹಾಂತಿ ಸಭೆಯನ್ನ ಮಾಡಲಿಕ್ಕಿದ್ದಾರೆ. ಬುರುಡೆ ರಹಸ್ಯ ಪ್ರಕರಣ, ಶವ ಹೂತಿಟ್ಟ ಕೇಸ್ ಬಗ್ಗೆ ಚರ್ಚೆಯನ್ನ ಮಾಡಲಿಕ್ಕಿದ್ದಾರೆ. ಪ್ರಮುಖ ಅಂಶಗಳ ಬಗ್ಗೆ ಮೊಹಾಂತಿಗೆ ಇವರು ಮಾಹಿತಿಯನ್ನ ನೀಡೋದು. ತನಿಖೆ ಪ್ರಗತಿಯನ್ನ ಜಿತೇಂದ್ರ ದಯಾಮ್ ತನಿಖಾಧಿಕಾರಿ ಇವರು ವಿವರಿಸಲಿಕ್ಕಿದ್ದಾರೆ. ಪ್ರಣವ್ ಮೊಹಂತಿ ಅವರು ಇವತ್ತು ಬೆಳ್ತಂಗಡಿ S.I.T ಕಚೇರಿಗೆ ಬರೋದು. ಬೆಳ್ತಂಗಡಿ S.I.T ಕಚೇರಿಗೆ ಇವತ್ತು ಪ್ರಣವ್ ಮೊಹಾಂತಿಯನ್ನ ಭೇಟಿಯನ್ನ ನೀಡಲಿಕ್ಕಿದ್ದಾರೆ. ಪ್ರಣವ್ ಮೊಹಂತಿ ಅವರು ಎಸ್ಐಟಿಯ ಮುಖ್ಯಸ್ಥರು. ಪ್ರಕರಣ ಕುರಿತು ಅಧಿಕಾರಿಗಳ ಜೊತೆಗೆ ಮೊಹಾಂತಿ ಅವರು ಸಭೆಯನ್ನ ನಡೆಸಲಿಕ್ಕಿದ್ದಾರೆ. ಬುರುಡೆ ರಹಸ್ಯ ಪ್ರಕರಣ, ಶವ ಹೂತಿಟ್ಟ ಕೇಸ್ ಬಗ್ಗೆ ಚರ್ಚೆಯನ್ನ ಮಾಡಿ ಇಲ್ಲಿವರೆಗೂ ಏನೆಲ್ಲ ಬೆಳವಣಿಗೆ ಆಗಿದೆ, ಪ್ರಮುಖ ಅಂಶಗಳ ಬಗ್ಗೆ ಮೊಹಾಂತಿ ಅವರಿಗೆ ಈ ಅಧಿಕಾರಿಗಳು ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ. ಮೊಹಾಂತಿ ಅವರು ಮಾಹಿತಿಯನ್ನ ಪಡೆಯಲಿಕ್ಕಿದ್ದಾರೆ. ತನಿಖೆಯ ಪ್ರಗತಿಯನ್ನ ಜಿತೇಂದ್ರ ದಯಾಮ್ ವಿವರಿಸಲಿಕ್ಕಿದ್ದಾರೆ. S.I.T ಕಚೇರಿಗೆ ಇವತ್ತು ಪ್ರಣವ್ ಮೊಹಂತಿ ಭೇಟಿಯನ್ನ ನೀಡಲಿಕ್ಕಿದ್ದಾರೆ. ಪ್ರಕರಣದ ಕುರಿತು ಅಧಿಕಾರಿಗಳ ಜೊತೆಗೆ ಮೊಹಾಂತಿ ಸಭೆಯನ್ನ ಮಾಡಲಿಕ್ಕಿದ್ದಾರೆ. ಬುರುಡೆ ರಹಸ್ಯ ಪ್ರಕರಣ, ಶವ ಹೂತಿಟ್ಟ ಕೇಸ್ ಬಗ್ಗೆ ಚರ್ಚೆಯನ್ನ ಮಾಡಲಿಕ್ಕಿದ್ದಾರೆ. ಪ್ರಮುಖ ಅಂಶಗಳ ಬಗ್ಗೆ ಮೊಹಾಂತಿಗೆ ಇವರು ಮಾಹಿತಿಯನ್ನ ನೀಡೋದು. ತನಿಖೆ ಪ್ರಗತಿಯನ್ನ ಜಿತೇಂದ್ರ ದಯಾಮ್ ತನಿಖಾಧಿಕಾರಿ ಇವರು ವಿವರಿಸಲಿಕ್ಕಿದ್ದಾರೆ. ಪ್ರಣವ್ ಮೊಹಂತಿ ಅವರು ಇವತ್ತು ಬೆಳ್ತಂಗಡಿ S.I.T ಕಚೇರಿಗೆ ಬರೋದು. ಬೆಳ್ತಂಗಡಿ S.I.T ಕಚೇರಿಗೆ ಇವತ್ತು ಪ್ರಣವ್ ಮೊಹಾಂತಿಯನ್ನ ಭೇಟಿಯನ್ನ ನೀಡಲಿಕ್ಕಿದ್ದಾರೆ. ಪ್ರಣವ್ ಮೊಹಂತಿ ಅವರು ಎಸ್ಐಟಿಯ ಮುಖ್ಯಸ್ಥರು. ಪ್ರಕರಣ ಕುರಿತು ಅಧಿಕಾರಿಗಳ ಜೊತೆಗೆ ಮೊಹಾಂತಿ ಅವರು ಸಭೆಯನ್ನ ನಡೆಸಲಿಕ್ಕಿದ್ದಾರೆ. ಬುರುಡೆ ರಹಸ್ಯ ಪ್ರಕರಣ, ಶವ ಹೂತಿಟ್ಟ ಕೇಸ್ ಬಗ್ಗೆ ಚರ್ಚೆಯನ್ನ ಮಾಡಿ ಇಲ್ಲಿವರೆಗೂ ಏನೆಲ್ಲ ಬೆಳವಣಿಗೆ ಆಗಿದೆ, ಪ್ರಮುಖ ಅಂಶಗಳ ಬಗ್ಗೆ ಮೊಹಾಂತಿ ಅವರಿಗೆ ಈ ಅಧಿಕಾರಿಗಳು ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ. ಮೊಹಾಂತಿ ಅವರು ಮಾಹಿತಿಯನ್ನ ಪಡೆಯಲಿಕ್ಕಿದ್ದಾರೆ. ತನಿಖೆಯ ಪ್ರಗತಿಯನ್ನ ಜಿತೇಂದ್ರ ದಯಾಮ್ ವಿವರಿಸಲಿಕ್ಕಿದ್ದಾರೆ.
S.I.T ಕಚೇರಿಗೆ ಇವತ್ತು ಪ್ರಣವ್ ಮೊಹಂತಿ ಭೇಟಿಯನ್ನ ನೀಡಲಿಕ್ಕಿದ್ದಾರೆ. ಪ್ರಕರಣದ ಕುರಿತು ಅಧಿಕಾರಿಗಳ ಜೊತೆಗೆ ಮೊಹಂತಿ ಸಭೆಯನ್ನ ಮಾಡಲಿಕ್ಕಿದ್ದಾರೆ. ಬುರುಡೆ ರಹಸ್ಯ ಪ್ರಕರಣ, ಶವ ಹೂತಿಟ್ಟ ಕೇಸ್ ಬಗ್ಗೆ ಚರ್ಚೆಯನ್ನ ಮಾಡಲಿಕ್ಕಿದ್ದಾರೆ. ಪ್ರಮುಖ ಅಂಶಗಳ ಬಗ್ಗೆ ಮೊಹಂತಿಗೆ ಇವರು ಮಾಹಿತಿಯನ್ನ ನೀಡೋದು. ತನಿಖೆ ಪ್ರಗತಿಯನ್ನ ಜಿತೇಂದ್ರ ದಯಾಮ್ ತನಿಖಾಧಿಕಾರಿ ಇವರು ವಿವರಿಸಲಿಕ್ಕಿದ್ದಾರೆ. ಪ್ರಣವ್ ಮೊಹಂತಿ ಅವರು ಇವತ್ತು ಬೆಳ್ತಂಗಡಿ S.I.T ಕಚೇರಿಗೆ ಬರೋದು. ಬೆಳ್ತಂಗಡಿ S.I.T ಕಚೇರಿಗೆ ಇವತ್ತು ಪ್ರಣವ್ ಮೊಹಂತಿಯನ್ನ ಭೇಟಿಯನ್ನ ನೀಡಲಿಕ್ಕಿದ್ದಾರೆ. ಪ್ರಣವ್ ಮೊಹಂತಿ ಅವರು ಎಸ್ಐಟಿಯ ಮುಖ್ಯಸ್ಥರು. ಪ್ರಕರಣ ಕುರಿತು ಅಧಿಕಾರಿಗಳ ಜೊತೆಗೆ ಮೊಹಂತಿ ಅವರು ಸಭೆಯನ್ನ ನಡೆಸಲಿಕ್ಕಿದ್ದಾರೆ. ಬುರುಡೆ ರಹಸ್ಯ ಪ್ರಕರಣ, ಶವ ಹೂತಿಟ್ಟ ಕೇಸ್ ಬಗ್ಗೆ ಚರ್ಚೆಯನ್ನ ಮಾಡಿ ಇಲ್ಲಿವರೆಗೂ ಏನೆಲ್ಲ ಬೆಳವಣಿಗೆ ಆಗಿದೆ, ಪ್ರಮುಖ ಅಂಶಗಳ ಬಗ್ಗೆ ಮೊಹಂತಿ ಅವರಿಗೆ ಈ ಅಧಿಕಾರಿಗಳು ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ. ಮೊಹಂತಿ ಅವರು ಮಾಹಿತಿಯನ್ನ ಪಡೆಯಲಿಕ್ಕಿದ್ದಾರೆ. ತನಿಖೆಯ ಪ್ರಗತಿಯನ್ನ ಜಿತೇಂದ್ರ ದಯಾಮ್ ವಿವರಿಸಲಿಕ್ಕಿದ್ದಾರೆ. S.I.T ಕಚೇರಿಗೆ ಇವತ್ತು ಪ್ರಣವ್ ಮೊಹಂತಿ ಭೇಟಿಯನ್ನ ನೀಡಲಿಕ್ಕಿದ್ದಾರೆ. ಪ್ರಕರಣದ ಕುರಿತು ಅಧಿಕಾರಿಗಳ ಜೊತೆಗೆ ಮೊಹಂತಿ ಸಭೆಯನ್ನ ಮಾಡಲಿಕ್ಕಿದ್ದಾರೆ. ಬುರುಡೆ ರಹಸ್ಯ ಪ್ರಕರಣ, ಶವ ಹೂತಿಟ್ಟ ಕೇಸ್ ಬಗ್ಗೆ ಚರ್ಚೆಯನ್ನ ಮಾಡಲಿಕ್ಕಿದ್ದಾರೆ. ಪ್ರಮುಖ ಅಂಶಗಳ ಬಗ್ಗೆ ಮೊಹಂತಿಗೆ ಇವರು ಮಾಹಿತಿಯನ್ನ ನೀಡೋದು. ತನಿಖೆ ಪ್ರಗತಿಯನ್ನ ಜಿತೇಂದ್ರ ದಯಾಮ್ ತನಿಖಾಧಿಕಾರಿ ಇವರು ವಿವರಿಸಲಿಕ್ಕಿದ್ದಾರೆ. ಪ್ರಣವ್ ಮೊಹಂತಿ ಅವರು ಇವತ್ತು ಬೆಳ್ತಂಗಡಿ S.I.T ಕಚೇರಿಗೆ ಬರೋದು. ಬೆಳ್ತಂಗಡಿ S.I.T ಕಚೇರಿಗೆ ಇವತ್ತು ಪ್ರಣವ್ ಮೊಹಂತಿಯನ್ನ ಭೇಟಿಯನ್ನ ನೀಡಲಿಕ್ಕಿದ್ದಾರೆ. ಪ್ರಣವ್ ಮೊಹಂತಿ ಅವರು ಎಸ್ಐಟಿಯ ಮುಖ್ಯಸ್ಥರು. ಪ್ರಕರಣ ಕುರಿತು ಅಧಿಕಾರಿಗಳ ಜೊತೆಗೆ ಮೊಹಂತಿ ಅವರು ಸಭೆಯನ್ನ ನಡೆಸಲಿಕ್ಕಿದ್ದಾರೆ. ಬುರುಡೆ ರಹಸ್ಯ ಪ್ರಕರಣ, ಶವ ಹೂತಿಟ್ಟ ಕೇಸ್ ಬಗ್ಗೆ ಚರ್ಚೆಯನ್ನ ಮಾಡಿ ಇಲ್ಲಿವರೆಗೂ ಏನೆಲ್ಲ ಬೆಳವಣಿಗೆ ಆಗಿದೆ, ಪ್ರಮುಖ ಅಂಶಗಳ ಬಗ್ಗೆ ಮೊಹಂತಿ ಅವರಿಗೆ ಈ ಅಧಿಕಾರಿಗಳು ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ. ಮೊಹಂತಿ ಅವರು ಮಾಹಿತಿಯನ್ನ ಪಡೆಯಲಿಕ್ಕಿದ್ದಾರೆ. ತನಿಖೆಯ ಪ್ರಗತಿಯನ್ನ ಜಿತೇಂದ್ರ ದಯಾಮ್ ವಿವರಿಸಲಿಕ್ಕಿದ್ದಾರೆ. S.I.T ಕಚೇರಿಗೆ ಇವತ್ತು ಪ್ರಣವ್ ಮೊಹಂತಿ ಭೇಟಿಯನ್ನ ನೀಡಲಿಕ್ಕಿದ್ದಾರೆ. ಪ್ರಕರಣದ ಕುರಿತು ಅಧಿಕಾರಿಗಳ ಜೊತೆಗೆ ಮೊಹಂತಿ ಸಭೆಯನ್ನ ಮಾಡಲಿಕ್ಕಿದ್ದಾರೆ. ಬುರುಡೆ ರಹಸ್ಯ ಪ್ರಕರಣ, ಶವ ಹೂತಿಟ್ಟ ಕೇಸ್ ಬಗ್ಗೆ ಚರ್ಚೆಯನ್ನ ಮಾಡಲಿಕ್ಕಿದ್ದಾರೆ. ಪ್ರಮುಖ ಅಂಶಗಳ ಬಗ್ಗೆ ಮೊಹಂತಿಗೆ ಇವರು ಮಾಹಿತಿಯನ್ನ ನೀಡೋದು. ತನಿಖೆ ಪ್ರಗತಿಯನ್ನ ಜಿತೇಂದ್ರ ದಯಾಮ್ ತನಿಖಾಧಿಕಾರಿ ಇವರು ವಿವರಿಸಲಿಕ್ಕಿದ್ದಾರೆ. ಪ್ರಣವ್ ಮೊಹಂತಿ ಅವರು ಇವತ್ತು ಬೆಳ್ತಂಗಡಿ S.I.T ಕಚೇರಿಗೆ ಬರೋದು. ಬೆಳ್ತಂಗಡಿ S.I.T ಕಚೇರಿಗೆ ಇವತ್ತು ಪ್ರಣವ್ ಮೊಹಂತಿಯನ್ನ ಭೇಟಿಯನ್ನ ನೀಡಲಿಕ್ಕಿದ್ದಾರೆ. ಪ್ರಣವ್ ಮೊಹಂತಿ ಅವರು ಎಸ್ಐಟಿಯ ಮುಖ್ಯಸ್ಥರು. ಪ್ರಕರಣ ಕುರಿತು ಅಧಿಕಾರಿಗಳ ಜೊತೆಗೆ ಮೊಹಂತಿ ಅವರು ಸಭೆಯನ್ನ ನಡೆಸಲಿಕ್ಕಿದ್ದಾರೆ. ಬುರುಡೆ ರಹಸ್ಯ ಪ್ರಕರಣ, ಶವ ಹೂತಿಟ್ಟ ಕೇಸ್ ಬಗ್ಗೆ ಚರ್ಚೆಯನ್ನ ಮಾಡಿ ಇಲ್ಲಿವರೆಗೂ ಏನೆಲ್ಲ ಬೆಳವಣಿಗೆ ಆಗಿದೆ, ಪ್ರಮುಖ ಅಂಶಗಳ ಬಗ್ಗೆ ಮೊಹಂತಿ ಅವರಿಗೆ ಈ ಅಧಿಕಾರಿಗಳು ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ. ಮೊಹಂತಿ ಅವರು ಮಾಹಿತಿಯನ್ನ ಪಡೆಯಲಿಕ್ಕಿದ್ದಾರೆ. ತನಿಖೆಯ ಪ್ರಗತಿಯನ್ನ ಜಿತೇಂದ್ರ ದಯಾಮ್ ವಿವರಿಸಲಿಕ್ಕಿದ್ದಾರೆ.
S.I.T ಕಚೇರಿಗೆ ಇವತ್ತು ಪ್ರಣವ್ ಮೊಹಂತಿ ಭೇಟಿಯನ್ನ ನೀಡಲಿಕ್ಕಿದ್ದಾರೆ. ಪ್ರಕರಣದ ಕುರಿತು ಅಧಿಕಾರಿಗಳ ಜೊತೆಗೆ ಮೊಹಂತಿ ಸಭೆಯನ್ನ ಮಾಡಲಿಕ್ಕಿದ್ದಾರೆ. ಬುರುಡೆ ರಹಸ್ಯ ಪ್ರಕರಣ, ಶವ ಹೂತಿಟ್ಟ ಕೇಸ್ ಬಗ್ಗೆ ಚರ್ಚೆಯನ್ನ ಮಾಡಲಿಕ್ಕಿದ್ದಾರೆ. ಪ್ರಮುಖ ಅಂಶಗಳ ಬಗ್ಗೆ ಮೊಹಾಂತಿಗೆ ಇವರು ಮಾಹಿತಿಯನ್ನ ನೀಡೋದು. ತನಿಖೆ ಪ್ರಗತಿಯನ್ನ ಜಿತೇಂದ್ರ ದಯಾಮ್ ತನಿಖಾಧಿಕಾರಿ ಇವರು ವಿವರಿಸಲಿಕ್ಕಿದ್ದಾರೆ. ಪ್ರಣವ್ ಮೊಹಂತಿ ಅವರು ಇವತ್ತು ಬೆಳ್ತಂಗಡಿ S.I.T ಕಚೇರಿಗೆ ಬರೋದು. ಬೆಳ್ತಂಗಡಿ S.I.T ಕಚೇರಿಗೆ ಇವತ್ತು ಪ್ರಣವ್ ಮೊಹಾಂತಿಯನ್ನ ಭೇಟಿಯನ್ನ ನೀಡಲಿಕ್ಕಿದ್ದಾರೆ. ಪ್ರಣವ್ ಮೊಹಂತಿ ಅವರು ಎಸ್ಐಟಿಯ ಮುಖ್ಯಸ್ಥರು. ಪ್ರಕರಣ ಕುರಿತು ಅಧಿಕಾರಿಗಳ ಜೊತೆಗೆ ಮೊಹಂತಿ ಅವರು ಸಭೆಯನ್ನ ನಡೆಸಲಿಕ್ಕಿದ್ದಾರೆ. ಬುರುಡೆ ರಹಸ್ಯ ಪ್ರಕರಣ, ಶವ ಹೂತಿಟ್ಟ ಕೇಸ್ ಬಗ್ಗೆ ಚರ್ಚೆಯನ್ನ ಮಾಡಿ ಇಲ್ಲಿವರೆಗೂ ಏನೆಲ್ಲ ಬೆಳವಣಿಗೆ ಆಗಿದೆ, ಪ್ರಮುಖ ಅಂಶಗಳ ಬಗ್ಗೆ ಮೊಹಂತಿ ಅವರಿಗೆ ಈ ಅಧಿಕಾರಿಗಳು ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ. ಮೊಹಂತಿ ಅವರು ಮಾಹಿತಿಯನ್ನ ಪಡೆಯಲಿಕ್ಕಿದ್ದಾರೆ. ತನಿಖೆಯ ಪ್ರಗತಿಯನ್ನ ಜಿತೇಂದ್ರ ದಯಾಮ್ ವಿವರಿಸಲಿಕ್ಕಿದ್ದಾರೆ. S.I.T ಕಚೇರಿಗೆ ಇವತ್ತು ಪ್ರಣವ್ ಮೊಹಂತಿ ಭೇಟಿಯನ್ನ ನೀಡಲಿಕ್ಕಿದ್ದಾರೆ. ಪ್ರಕರಣದ ಕುರಿತು ಅಧಿಕಾರಿಗಳ ಜೊತೆಗೆ ಮೊಹಂತಿ ಸಭೆಯನ್ನ ಮಾಡಲಿಕ್ಕಿದ್ದಾರೆ. ಬುರುಡೆ ರಹಸ್ಯ ಪ್ರಕರಣ, ಶವ ಹೂತಿಟ್ಟ ಕೇಸ್ ಬಗ್ಗೆ ಚರ್ಚೆಯನ್ನ ಮಾಡಲಿಕ್ಕಿದ್ದಾರೆ. ಪ್ರಮುಖ ಅಂಶಗಳ ಬಗ್ಗೆ ಮೊಹಾಂತಿಗೆ ಇವರು ಮಾಹಿತಿಯನ್ನ ನೀಡೋದು. ತನಿಖೆ ಪ್ರಗತಿಯನ್ನ ಜಿತೇಂದ್ರ ದಯಾಮ್ ತನಿಖಾಧಿಕಾರಿ ಇವರು ವಿವರಿಸಲಿಕ್ಕಿದ್ದಾರೆ. ಪ್ರಣವ್ ಮೊಹಂತಿ ಅವರು ಇವತ್ತು ಬೆಳ್ತಂಗಡಿ S.I.T ಕಚೇರಿಗೆ ಬರೋದು. ಬೆಳ್ತಂಗಡಿ S.I.T ಕಚೇರಿಗೆ ಇವತ್ತು ಪ್ರಣವ್ ಮೊಹಾಂತಿಯನ್ನ ಭೇಟಿಯನ್ನ ನೀಡಲಿಕ್ಕಿದ್ದಾರೆ. ಪ್ರಣವ್ ಮೊಹಂತಿ ಅವರು ಎಸ್ಐಟಿಯ ಮುಖ್ಯಸ್ಥರು. ಪ್ರಕರಣ ಕುರಿತು ಅಧಿಕಾರಿಗಳ ಜೊತೆಗೆ ಮೊಹಂತಿ ಅವರು ಸಭೆಯನ್ನ ನಡೆಸಲಿಕ್ಕಿದ್ದಾರೆ. ಬುರುಡೆ ರಹಸ್ಯ ಪ್ರಕರಣ, ಶವ ಹೂತಿಟ್ಟ ಕೇಸ್ ಬಗ್ಗೆ ಚರ್ಚೆಯನ್ನ ಮಾಡಿ ಇಲ್ಲಿವರೆಗೂ ಏನೆಲ್ಲ ಬೆಳವಣಿಗೆ ಆಗಿದೆ, ಪ್ರಮುಖ ಅಂಶಗಳ ಬಗ್ಗೆ ಮೊಹಂತಿ ಅವರಿಗೆ ಈ ಅಧಿಕಾರಿಗಳು ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ. ಮೊಹಂತಿ ಅವರು ಮಾಹಿತಿಯನ್ನ ಪಡೆಯಲಿಕ್ಕಿದ್ದಾರೆ. ತನಿಖೆಯ ಪ್ರಗತಿಯನ್ನ ಜಿತೇಂದ್ರ ದಯಾಮ್ ವಿವರಿಸಲಿಕ್ಕಿದ್ದಾರೆ. S.I.T ಕಚೇರಿಗೆ ಇವತ್ತು ಪ್ರಣವ್ ಮೊಹಂತಿ ಭೇಟಿಯನ್ನ ನೀಡಲಿಕ್ಕಿದ್ದಾರೆ. ಪ್ರಕರಣದ ಕುರಿತು ಅಧಿಕಾರಿಗಳ ಜೊತೆಗೆ ಮೊಹಂತಿ ಸಭೆಯನ್ನ ಮಾಡಲಿಕ್ಕಿದ್ದಾರೆ. ಬುರುಡೆ ರಹಸ್ಯ ಪ್ರಕರಣ, ಶವ ಹೂತಿಟ್ಟ ಕೇಸ್ ಬಗ್ಗೆ ಚರ್ಚೆಯನ್ನ ಮಾಡಲಿಕ್ಕಿದ್ದಾರೆ. ಪ್ರಮುಖ ಅಂಶಗಳ ಬಗ್ಗೆ ಮೊಹಾಂತಿಗೆ ಇವರು ಮಾಹಿತಿಯನ್ನ ನೀಡೋದು. ತನಿಖೆ ಪ್ರಗತಿಯನ್ನ ಜಿತೇಂದ್ರ ದಯಾಮ್ ತನಿಖಾಧಿಕಾರಿ ಇವರು ವಿವರಿಸಲಿಕ್ಕಿದ್ದಾರೆ. ಪ್ರಣವ್ ಮೊಹಂತಿ ಅವರು ಇವತ್ತು ಬೆಳ್ತಂಗಡಿ S.I.T ಕಚೇರಿಗೆ ಬರೋದು. ಬೆಳ್ತಂಗಡಿ S.I.T ಕಚೇರಿಗೆ ಇವತ್ತು ಪ್ರಣವ್ ಮೊಹಾಂತಿಯನ್ನ ಭೇಟಿಯನ್ನ ನೀಡಲಿಕ್ಕಿದ್ದಾರೆ. ಪ್ರಣವ್ ಮೊಹಂತಿ ಅವರು ಎಸ್ಐಟಿಯ ಮುಖ್ಯಸ್ಥರು. ಪ್ರಕರಣ ಕುರಿತು ಅಧಿಕಾರಿಗಳ ಜೊತೆಗೆ ಮೊಹಂತಿ ಅವರು ಸಭೆಯನ್ನ ನಡೆಸಲಿಕ್ಕಿದ್ದಾರೆ. ಬುರುಡೆ ರಹಸ್ಯ ಪ್ರಕರಣ, ಶವ ಹೂತಿಟ್ಟ ಕೇಸ್ ಬಗ್ಗೆ ಚರ್ಚೆಯನ್ನ ಮಾಡಿ ಇಲ್ಲಿವರೆಗೂ ಏನೆಲ್ಲ ಬೆಳವಣಿಗೆ ಆಗಿದೆ, ಪ್ರಮುಖ ಅಂಶಗಳ ಬಗ್ಗೆ ಮೊಹಂತಿ ಅವರಿಗೆ ಈ ಅಧಿಕಾರಿಗಳು ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ. ಮೊಹಂತಿ ಅವರು ಮಾಹಿತಿಯನ್ನ ಪಡೆಯಲಿಕ್ಕಿದ್ದಾರೆ. ತನಿಖೆಯ ಪ್ರಗತಿಯನ್ನ ಜಿತೇಂದ್ರ ದಯಾಮ್ ವಿವರಿಸಲಿಕ್ಕಿದ್ದಾರೆ.